ನಮಸ್ತೆ, ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ, Ratnagiri Impex private limited, Bangalore. ಇದು ನಮ್ಮಲ್ಲಿ ಬಂದು agriculture ಪ್ರಾಡಕ್ಟಲ್ಲಿ ಎರಡು ಬ್ರ್ಯಾಂಡ್ ಇರುತ್ತೆ. ಒಂದು ಓಲೆಮ್ಯಾಕ್ ಬ್ರ್ಯಾಂಡ್ ಇರುತ್ತೆ, ಅಗ್ರಿಮೇಟ್ ಬ್ರ್ಯಾಂಡ್ ಅಂತ ಇರುತ್ತೆ. ಎರಡು ಬ್ರ್ಯಾಂಡಲ್ಲಿ ಅಗ್ರಿಮೇಟ್ ಬ್ರ್ಯಾಂಡಲ್ಲಿ ನಮ್ಮದು ಸ್ಪ್ರೇಯರ್ ಇದು. ಸ್ಪ್ರೇಯರ್ ಬಂದು ನಿಮಗೆ ಒಂದು ಲೀಟ್ರಿಂದ up to twenty litre tank capacity ಅಂತ ಬರುತ್ತೆ ನಿಮಗೆ. ಇದರಲ್ಲಿ ಬ್ಯಾಟ್ರಿ ಆಪ್ರೇಟರ್ ಇರುತ್ತೆ ಮತ್ತು ಮ್ಯಾನುವಲ್ ಸ್ಪ್ರೇಯರ್ ಇರುತ್ತೆ ಇದರಲ್ಲಿ. ಮತ್ತು ಇದರಲ್ಲಿ ನ್ಯಾಪ್ಸಾಕ್ ಸ್ಪ್ರೇಯರ್ ಅಂತಾರೆ ಇದನ್ನು. ಇದು ಮೋಟರೈಸ್ ಸ್ಪ್ರೇಯರು. ಟ್ಯಾಂಕ್ ಕೆಪಾಸಿಟಿ ಬಂದು ಇಪ್ಪತ್ತು ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇರುತ್ತೆ. ಮತ್ತು ಟೂ ಸ್ಟ್ರೋಕಲ್ಲೂ ಸಿಗುತ್ತೆ ಮತ್ತು ಫೋರ್ ಸ್ಟ್ರೋಕಲ್ಲೂ ಸಿಗುತ್ತೆ ಇದು. ನೆಕ್ಸ್ಟ್ ಅದು ಬೇರೆ ಅಂದರೆ ಪೋರ್ಟಬಲ್ ಸ್ಪ್ರೇಯರ್ ಅಂತಾರೆ ಇದನ್ನು. ಒಂದೇ ಕಡೆ ಇಟ್ಕೊಂಡು ನೀವು ಒಂದು ಸ್ಪ್ರೇ ಮಾಡೋದು. ಇದು ಬೇಕಾದ್ರೆ ಅಪ್ ಟು ಐವತ್ತು ಮೀಟರ್ವರೆಗೂ ನೀವು ಸ್ಪ್ರೇನ ಪಂಪನ್ನು ಪೈಪನ್ನು ಯೂಸ್ ಮಾಡ್ಕೋಬೋದು. ಈ ಮಾಡೆಲ್ ಬಂದು ನಿಮಗೆ ಹೆಚ್ ಟಿ ಪಿ ಸ್ಪ್ರೇಯರ್ ಅಂತಾರೆ ಇದನ್ನು. ಹೆಚ್ ಟಿ ಪಿ ಸ್ಪ್ರೇಯರಲ್ಲಿ ನಿಮಗೆ ಫೋರ್ ಸ್ಟ್ರೋಕಲ್ಲಿ ಸಿಗುತ್ತೆ ನಿಮಗೆ. ಒಂದೂವರೆ ಎಚ್ ಪಿಯಿಂದ ಅಪ್ ಟು ನಾ ಐದು ಎಚ್ ಪಿವರೆಗೂ ಇಂಜನ್ ಸಿಗುತ್ತೆ ನಿಮಗೆ. ಇದು ನಿಮಗೆ ಅಟ್ ಅ ಟೈಮ್ ಇಬ್ಬರು ಯೂಸ್ ಮಾಡ್ಕೋಂಥ ಅಂಥದ್ದು. ಈ ಎರಡು ನಾಜಲ್ ಇರುತ್ತೆ ಇದರಲ್ಲಿ. ಎರಡು ನಾಜಲ್ಲಿ ಇಬ್ಬರು ಕೆಲಸ ಮಾಡ್ಬೋದು ಇದರಲ್ಲಿ. ನೆಕ್ಸ್ಟ್ ಇದು electric H T P spray ಇರುತ್ತೆ. ಮತ್ತು ವಾಟರ್ ಪಂಪು ಸಿಗುತ್ತೆ ನಿಮಗೆ ಇದರಲ್ಲಿ. ನೀರು ಹತ್ತುವಂಥದ್ದು ಕೃಷಿ ಹೊಂಡದಲ್ಲಿ ಆಗ್ಬೋದು, ಹಳ್ಳದಲ್ಲಿ ಆಗ್ಬೋದು, ಮತ್ತು ನಾಲೆದಲ್ಲೇ ಇದನ್ನೆಲ್ಲ ಯೂಸ್ ಮಾಡ್ಕೋಬೋದು ಇದರಲ್ಲಿ. ಮತ್ತು ಇದಕ್ಕೆ ರೈತರಿಗೆ ಕೆಲವೊಂದು ಐಟಮ್ಸ್ನ ಸಬ್ಸಿಡಿಯಲ್ಲಿ ರೂಪದಲ್ಲೂ ಸಿಗುತ್ತೆ ಇದು. ಓಕೆ, ನೆಕ್ಸ್ಟ್ ಇದಕ್ಕೆ ಹೋಗ್ಬಿಡೋಣ. ಇದು ಬಂದು ಲಾನ್ ಮೋರ್ಸು. ಇದು ಏನಂದ್ರೆ agriculture ಪರ್ಪಸ್, ಕಮರ್ಷಿಯಲ್ ಪರ್ಪಸ್ಸು, ಪಾರ್ಕಲ್ಲಿ ಹುಲ್ಲು ಕಟ್ ಮಾಡೋ ಅಂಥದ್ದು ಲಾನ್ ಮೋರ್ ಅಂತಾರೆ ಇದನ್ನ. ಎಲೆಕ್ಟ್ರಿಕ್ ಮಾಡಲ್ ಸಿಗುತ್ತೆ ಮತ್ತು ಪೆಟ್ರೋಲ್ ಆಪರೇಟರ್ ಸಿಗುತ್ತೆ ನಿಮಗೆ. ಇದು ಟೂಟಿ ಆಯಿಲು, ಟೂ ಸ್ಟ್ರೋಕ್ ಇಂಜನ್ಗೆ ಯೂಸ್ ಮಿಕ್ಸ್ ಮಾಡೋ ಅಂಥ ಟೂಟಿ ಆಯಿಲ್ ಇದು. ಇದು ನಿಮಗೆ ಒಂದು ಲೀಟ್ರಿಗೆ ಟ್ವೆಂಟಿ ಎಮ್ ಎಲ್ ಯೂಸ್ ಮಾಡಿದ್ರೂ ಪರವಾಗಿ ಇದು ಐತೆ. ಮತ್ತು ಅಷ್ಟೇ ನಿಮಗೆ ಡ್ಯೂರಬಿಲಿಟಿ ಇರುತ್ತೆ. ಮತ್ತು ಇದು ಮರ ಕಟ್ ಮಾಡೋಂಥದ್ದು ಚೈನ್ಸಾ, ಗರಗಸ ಅಂತಾರೆ, ಚೈನ್ಸಾ ಇದು. ಇದರಲ್ಲಿ ನಿಮಗೆ ಅಪ್ ಟು ಒಂದೂವರೆ ಎಚ್ ಪಿಯಿಂದ up to four point three H ಪಿವರೆಗೂ ಸಿಗುತ್ತೆ ನಿಮಗಲ್ಲಿ. ಇದು ಬ್ರಷ್ ಕಟ್ರಸು. ಬ್ರಷ್ ಕಟ್ರಸಲ್ಲಿ ನಿಮಗೆ ಟೂ ಸ್ಟ್ರೋಕು ಸಿಗುತ್ತೆ ಮತ್ತು ಫೋರ್ ಸ್ಟ್ರೋಕು ಸಿಗುತ್ತೆ. ಇದಕ್ಕೂ ಕೆಲವೊಂದು ಐಟಮ್ಸಲ್ಲಿ ನಾವು ಸಬ್ಸಿಡಿಗೂ ಅವೈಲಬಿಲಿಟಿ ಸಿಗುತ್ತೆ ಇದರಲ್ಲಿ. ಸಾಕಷ್ಟು ಇದರಲ್ಲಿ. ಇದು ಪವರ್ ವೀಡರು. ಪವರ್ ವೀಡರ್ ಇರೋದು ಇದು ಪೆಟ್ರೋಲ್ ಇಂಜನ್. ಇದು ಪೆಟ್ರೋಲ್ ಇಂಜನ್, ಇದು ಇಮ್ಯಾಕ್ ಇಂಜನ್ ಇದು. ಇದು ನಿಮಗೆ ಒಳ್ಳೆ ಎರಡಡಿ ಮೂರಡಿ ಸಾಲಲ್ಲಿ ಕೆಲಸ ಮಾಡೋವಂಥದ್ದು ಇದು. ನೆಕ್ಸ್ಟ್ ಆ ಕಡೆ ಹೋಗೋಣ. ಇದು ಬ್ರಷ್ ಕಟ್ರು ಅಗ್ರಿಮೇಟ್ ಬ್ರ್ಯಾಂಡಲ್ಲಿ. ಇದರಲ್ಲಿ ನಿಮಗೆ ಟೂ ಸ್ಟ್ರೋಕು ಇರುತ್ತೆ ಮತ್ತು ಫೋರ್ ಸ್ಟ್ರೋಕ್ ಇರುತ್ತೆ. ಈಗ ಮತ್ತೆ ಇದು ಕೃಷಿ ಮೇಳ ಪ್ರಯುಕ್ತ ಒಂದು ನಾಲ್ಕು ಫೋರ್ ಡೇಸ್ಗೆ ನಾವು ಸ್ಪೆಷಲ್ ಆಫರ್ ಅಂತ ಕೊಡ್ತಾ ಇದ್ರಿ ಇದನ್ನು. ಈಗ ಟೆನ್ ತೌಸಂಡ್ ಇರೋದು ಏಯ್ಟ್ ತೌಸಂಡ್ ಮಾಡ್ತಾ ಇದ್ರಿ, ಮತ್ತು ಫಿಫ್ಟೀನ್ ತೌಸಂಡ್ ಇರೋದನ್ನು ಮತ್ತೆ ಏಯ್ಟೀನ್ ತೌಸಂಡ್ ಮಾಡ್ತಾ ಇದ್ರಿ. ಈ ಥರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಲ್ ಇರುತ್ತೆ. ಇದು ಬಂದು ನಮಗೆ ಗುಣಿ ಹೊಡೆಯೋದು, ಗಿಡ ಮತ್ತು ಕಂಬ ನಾಟೋದಕ್ಕೆ ಯೂಸ್ ಮಾಡೋವಂಥದ್ದು. ಇದರಲ್ಲಿ ನಿಮಗೆ ಫೋರ್ ಸ್ಟ್ರೋಕ್, ಇದು ಟೂ ಸ್ಟ್ರೋಕಲ್ಲಿ ಸಿಗುತ್ತೆ. ಇದು ಬಂದು ನಿಮಗೆ two inch, four inch, six inch, eight inch, ten inch, twelve inch ಈ ಥರ ಬಿಟ್ಟನ್ನು ಚೇಂಜಸ್ ಮಾಡ್ಕೋಬೋದು ಇದರಲ್ಲಿ.
ಹುಷಾರು. ಇದು ಪವರ್ ವೀಡರ್. ಇದು ಈ ಪವರ್ ವೀಡರಲ್ಲಿ ನಮ್ಮದಲ್ಲಿ ತ್ರೀ ಎಚ್ ಪಿಯಿಂದ ಅಪ್ ಟು ತರ್ಟೀನ್ ಎಚ್ ಪಿವರೆಗೂ ಸಿಗುತ್ತೆ. ಇದರಲ್ಲಿ ಇದರಲ್ಲಿ ಡೀಸೆಲಲ್ಲೂ ಸಿಗುತ್ತೆ ಮತ್ತು ಪೆಟ್ರೋಲಲ್ಲೂ ಸಿಗುತ್ತೆ. ಪೆಟ್ರೋಲಲ್ಲಿ ಇದು ಡೀಸೆಲ್ ಮಾಡಲ್ ಇದು. ಇದು ಮತ್ತೆ ಬ್ಯಾಕ್ ರೋಟ್ರು ಅಟ್ಯಾಚ್ಮೆಂಟ್ ಇದೆ. ಇದರಲ್ಲಿ ತ್ರೀ ಇನ್ ಒನ್ ಕೆಲಸ ಮಾಡ್ಬೋದು, ಸೆಂಟರ್ ರೋಟ್ರು ಮಾಡ್ಬೋದು ಮತ್ತು ಬ್ಯಾಕ್ ರೋಟ್ರು ಮಾಡ್ಕೋಬೋದು. ಮತ್ತು ವಿತಿನ್ ಬೆಡ್ ಮಾಡ್ಕೊಳ್ಳೋಕ್ಕೆ ನಾವು ಯೂಸ್ ಮಾಡ್ಕೊಂತ ಬ್ಲೇಡ್ನ. ಈ ಅಟ್ಯಾಚ್ಮೆಂಟ್ಸ್ ಎಲ್ಲ ಹಾಕೋಬೋದು ಇದ್ರಿಗೆ. ಇದು ರೋಟ್ರು ಇದು ಮಾಡ್ಬೋದು, ಪ್ಯಾಡಿ ವೀಲ್ ಗದ್ದೆ ಕೆಲಸ ಮಾಡೋಂಥದ್ದು, ಮತ್ತು ಒಂದು ನೇಗ್ಲಿ ವಾಟರ್ ಪಂಪ್ ಅಟ್ಯಾಚ್ಮೆಂಟ್ ಮಾಡ್ಕೋಬೋದು. ಸರಿ, ಇದನ್ನು ತೋರಿಸ್ಬೋದಾ ನೀವು? ಇದು ಡೀಸೆಲ್ ಇಂಜನ್ನು. ಇದು ಬಂದು ನಿಮಗೆ six H P diesel engine ಇರುತ್ತೆ. ಮತ್ತು ಇದರ ಫೋರ್ ಫೀಟು ತ್ರೀ ಫೀಟು ಇದರಲ್ಲೆಲ್ಲ ಕೆಲಸ ಕೆಲಸ ಮಾಡ್ಬೋದು. ಮತ್ತು ಅಡಿಕೆ, ಬಾಳೆ ಸೊಸೆ ಎಲ್ಲ ಪಾತಿ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡೋದು ಮ್ಯಾಂಗೋ ತೋಟದಲ್ಲೆಲ್ಲ. ಇದು ಬ್ಯಾಕ್ ರೋಟ್ರಿ, ಇದು ಡೀಸೆಲ್ ಇಂಜನೇ. ಇದು ನಿಮಗೆ ಸಿಕ್ಸ್ ಎಚ್ ಪಿ ಬರುತ್ತೆ. ಇದರಲ್ಲಿ ನಿಮಗೆ ಶುಂಠಿ ಮಿಷನ್ಗೆ ಮತ್ತೆ ಯೂಸ್ ಮಾಡೋಂಥ ಚೆನ್ನಾಗಿರುತ್ತೆ. ಇದು ಬರೀ ಆರು ಇಂಚಲ್ಲಿ ಕೆಲಸ ಮಾಡ್ಬೋದು ಇದು. ಇಲ್ಲ ಬೇಡ ಅಂದರೆ ನಮಗೆ ರೋಟ್ರು ಯೂಸ್ ಮಾಡ್ಕೊಬೋದು, ಎರಡು ಅಡಿ ಮೂರು ಅಡಿ ಸಾಲಲ್ಲಿ ಯೂಸ್ ಮಾಡ್ಕೊಬೋದು ಇದು ಬ್ಯಾಕ್ ರೋಟ್ರನ್ನ. ಇದು ನಮ್ಮದು ಹೊಸ ಲಾಂಚ್ ಇದು. ಇದು ಬಂದು ನಮಗೆ battery E V green power innovation innovation ಇದರಲ್ಲಿ ಹೊಸದಾಗಿ ಲಾಂಚ್ ಮಾಡಿದ್ರು. ಇದು ಬ್ಯಾಟ್ರಿ ಆಪ್ರೇಟೆಡ್ ಪವರ್ ವೀಡರ್ ಇದು. ಇದು ಬಂದು ಗೇರ್ ಬಾಕ್ಸ್, ಇದು ಪವರ್ ವೀಡರ್ ಇದು. ಇದು ಬಂದು ನಮ್ದು ನಮ್ಮದೇ ಅಗ್ರಿಮೇಟ್ ಗೇರ್ ಬಾಕ್ಸ್ ಇರುತ್ತೆ. ಮತ್ತು ಇಂಜನ್ ಮಾತ್ರ ಹೋಂಡಾ ಪವರ್ ಬೈ ಹೋಂಡಾ ಮಾತ್ರ ಇಂಜನ್ ಹಾಕ್ಕೊಡ್ತೀವಿ ನಾವು ಬೇಕಾದರೆ. ಇದು ಎರಡು ಗೇರು, ಎರಡು ಫಾರ್ವರ್ಡ್ ಇರುತ್ತೆ, ಒಂದು ರಿವರ್ಸ್ ಇರುತ್ತೆ. ಟೋಟಲ್ ಆಗಿ ಮೂರು ಗೇರ್ ಇರುತ್ತೆ ಇದರಲ್ಲಿ. ಇದು ಅಗ್ರಿಮೇಟು, ಇದು ಒಂದು ಮಾಡಲ್ ನಮ್ಮದು. ಇದು ಪ್ರ ಇಲ್ಲಿಂದ ನಮ್ಮದು ಪೆಟ್ರೋಲ್ ಆಪ್ರೇಟರ್ ಸ್ಟಾರ್ಟ್ ಆಗುತ್ತೆ. ಇದು ಸೆವೆನ್ ಎಚ್ ಪಿ ಬರುತ್ತೆ ಪೆಟ್ರೋಲ್ ಆಪ್ರೇಟರ್. ಇದರಲ್ಲಿ ನಿಮಗೆ ತ್ರೀ ಗೇರ್ ಇರುತ್ತೆ, ಒನ್ ತ್ರೀ ಫೋರ್ ಟು, ಆಮೇಲೆ ಒಂದು ಫಾರ್ವರ್ಡ್ ರಿವರ್ಸ್ ಇರುತ್ತೆ. ಟೋಟಲ್ ಆಗಿ ಫೋರ್ ಗೇರ್ಸ್ ಇರುತ್ತೆ ಇದರಲ್ಲಿ. ಇದು ನೆಕ್ಸ್ಟ್ ಇದು ವಿತ್ ಲೈಟಿಂಗು. ಇದರಲ್ಲಿ ನಿಮಗೆ ಪವರ್, ಇದು petrol engine, seven H P engine. ಇದು ತ್ರೀ ಗೇರ್ ಇರುತ್ತೆ, ಒಂದು ಎರಡು ಫಾರ್ವರ್ಡ್ ಇರುತ್ತೆ, ಒಂದು ರಿವರ್ಸ್ ಇರುತ್ತೆ ಇದರಲ್ಲಿ. ಬೆಸ್ಟು ಸಾಕ ಇದು. ನೆಕ್ಸ್ಟ್ ಇದೊಂದು ಹೇಳ್ಬೋದು, ಇದು ತ್ರೀ ಎಚ್ ಪಿ. ಇದು ನಿಮಗೆ ಟೊಮೆಟೊದಲ್ಲಿ ಪೇಪರ್ ಹಾಕಿರೋ ಜಾಗದಲ್ಲೆಲ್ಲ ಯೂಸ್ ಮಾಡೋಂಥದ್ದು ಇದು. ಇದು ನಿಮಗೆ ಟೂ ಸ್ಟ್ರೋಕಲ್ಲಿ ಇಂಜ್ ಬರುತ್ತೆ. ನೆಕ್ಸ್ಟ್ ಇದು ಚಾಪ್ ಕಟ್ಟರ್ಸು, ಹಸುಗೆ ಮತ್ತು ಕುರಿಗಳಿಗೆಲ್ಲ ಮೇವು ಕಟ್ ಮಾಡೋವಂಥದ್ದು. ಇದು single phase three H P motor, electric ಮೋಟರಲ್ಲಿ ಸಿಗುತ್ತೆ. ಇದು ಭತ್ತ ಕಟಾವು ಮಾಡೋದು, ಭತ್ತ ಮತ್ತು ರಾಗಿ ಕಟಾವು ಮಾಡ್ಬೋದು, ಜೋಳದ ಕಡ್ಡಿ ಎಲ್ಲ ಕಟಾವು ಮಾಡ್ಬೋದು. ರೀಪರ್ ಅಂತಾರೆ ಇದನ್ನು, ಪವರ್ ರೀಪರ್ ಅಂತಾರೆ. ಮಲ್ಟಿಪರ್ಪಸ್ you use ಇದು. ಇದಕ್ಕೂ ಸಬ್ಸಿಡಿ ಎಲ್ಲ ಅಗ್ರಿಕಲ್ಚರಲ್ಲಿ ಕೆಲವೊಂದು ಐಟಮ್ಸಲ್ಲಿ ಸಬ್ಸಿಡಿ ಅವೈಲಬಿಲಿಟಿ ಇರುತ್ತೆ. ಇದೊಂದು ಸ್ವಲ್ಪ ತೋರಿಸ್ಬೋದು, ಸಬ್ಸಿಡಿ ಗೌರ್ಮೆಂಟ್ ಸಬ್ಸಿಡಿಯಲ್ಲಿ ಅವೈಲಬಿಲಿಟಿ ಇರುತ್ತೆ.
ಇದು ಟ್ರಾನ್ಸ್ಪೋರ್ಟ್ ಅಂತ ಇದ್ದಾರೆ, ಮಣ್ಣು ಮತ್ತು ಗೊಬ್ಬರ ಸಾಗಿಸೋದಕ್ಕೆ. ಮತ್ತು ಗುಡ್ಡಗಾಡಲ್ಲಿ ಸಹ ಇದನ್ನ ನಾವು ಗಾಡಿನ ಸಾ ಮೂವ್ ಆಗ್ಬೋದು. ಇದು ಇದು ಬೆಲ್ಟ್ ಡ್ರೈವ್ ಇರುತ್ತೆ, ನಿಮ್ಗೇನೋ ಅದು ಇದಾಗಲ್ಲ ಇದು. ಮತ್ತು ಲಿಫ್ಟಿಂಗ್ ಆಪ್ಷನ್ಸ್ ಇರುತ್ತೆ ಇದರಲ್ಲಿ. ಎಲ್ಲೈತೆ ಸಾಕ. ಇದು ವುಡ್ ಚಿಪ್ಪರ್ ಅಂತ ಇದೆ, ಗೊಬ್ಬರ ಮಾಡೋಕ್ಕೆ ತೆಂಗಿನ ಗರಿ ಮತ್ತು ಅಡಿಕೆ ಗ- ಸಸಿ ಇದ್ರದ್ದೆಲ್ಲ ವುಡ್ ವೇಸ್ಟೇಜ್ ಕೊಂಬ ಅದೆಲ್ಲ ಕಂಬೆಗಳನ್ನೆಲ್ಲ ವೇಸ್ಟ್ ಮಾಡೋದನ್ನ ಗೊಬ್ಬರ ಮಾಡೋದಕ್ಕೆ ಯೂಸ್ ಮಾಡ್ತಾರೆ ಇದು. ಇದು ಪ್ಯಾಡಿ ಕ್ರಷರ್, ಭತ್ತ ಮತ್ತು ಗೋ ಭತ್ತ, ಗೋಧಿ, ರಾಗಿ ಇದೆಲ್ಲ ಬೇರ್ಪ ಬೇರ್ಪಡಿಸೋದು ಇದು.